ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಟಾಪಿಕ್ ಬಂದು ಪವರ್ ಆಫ್ meditation. ಇಂದಿನ ಈ ವೇಗದ ಜಗತ್ತಿನಲ್ಲಿ ನಾವು ಎಲ್ಲವನ್ನೂ ಗೆಲ್ಲುತ್ತಿದ್ದೇವೆ, ಆದರೆ ಒಂದನ್ನು ಮಾತ್ರ ನಿಧಾನವಾಗಿ ಕಳೆದುಕೊಳ್ಳುತ್ತಿದ್ದೇವೆ. ಅದು ಏನು ಗೊತ್ತಾ? ನಮ್ಮ ಮನಃಶಾಂತಿ. ನಮ್ಮ ಕೈಯಲ್ಲಿ ಮೊಬೈಲ್ ಇದೆ, ಆದರೆ ಮನಸ್ಸು ನಮ್ಮ ಕೈಯಲ್ಲಿಲ್ಲ. ನಮ್ಮ ಬಳಿ ಸಮಯ ಇದೆ, ಆದರೆ ಶಾಂತಿ ಇಲ್ಲ. ಇದಕ್ಕೆಲ್ಲ ಪರಿಹಾರ ಒಂದೇ, ಧ್ಯಾನ. ಧ್ಯಾನದ ಮಹತ್ವ ಎಷ್ಟಿದೆ ಅಂದರೆ, ಒಂದು ಸಣ್ಣ ಕತೆ ಹೇಳ್ತೀನಿ ಕೇಳಿ. ಈ ಕಥೆಯನ್ನು ನೀವು ಕೇಳಿರ್ತೀರ. ಒಬ್ಬ ಕಳ್ಳ, ದರೋಡೆಕೋರ, ದುಷ್ಟನಾದ ವ್ಯಕ್ತಿ ಧ್ಯಾನದಿಂದ ಪರಿವರ್ತನೆ ಆಗ್ತಾನೆ. ಅವರೇ ವಾಲ್ಮೀಕಿ ಮಹರ್ಷಿಗಳು. ವಾಲ್ಮೀಕಿಯಾಗಿ ರಾಮಾಯಣವನ್ನು ಬರೆದರು. ಅವರು ಬರೆದ ರಾಮಾಯಣ ಇಂದು ನಮಗೆ ಸ್ಫೂರ್ತಿಯಾಗಿದೆ. ಅವರು ಧ್ಯಾನದಿಂದ ಬದಲಾಗದೇ ಇದ್ದಿದ್ದರೆ ಬಹುಶಃ ಇವತ್ತು ನಮಗೆ ಆ ರಾಮಾಯಣ ಸಿಗುತ್ತಿರಲಿಲ್ಲ ಅನಿಸುತ್ತೆ. ಇದು ಧ್ಯಾನದಲ್ಲಿರುವಂತಹ ಒಂದು ಶಕ್ತಿ. ಅದು ಎಂಥವರನ್ನು ಬದಲಾಯಿಸಿಬಿಡುತ್ತೆ ಅನ್ನೋದಕ್ಕೆ ಉದಾಹರಣೆ ಈ ವಾಲ್ಮೀಕಿ ಮಹರ್ಷಿಗಳು. meditation ಅಂದರೆ ಏನು? meditation ಅಂದರೆ ಎಲ್ಲವನ್ನು ಬಿಟ್ಟು ಹೋಗೋದಲ್ಲ. meditation ಅಂದರೆ ನಿನ್ನೊಳಗೆ ಮರಳಿ ಬರುವುದು. ಇದು ಧರ್ಮವಲ್ಲ, ಇದು ಜಾತಿಯೂ ಅಲ್ಲ, ಇದು ವಯಸ್ಸಿನ ವಿಷಯವೂ ಅಲ್ಲ. meditation ಅಂದರೆ ದಿನಕ್ಕೆ ಕೆಲವು ನಿಮಿಷ ನಿಮ್ಮ ಮನಸ್ಸಿಗೆ ವಿಶ್ರಾಂತಿ ಕೊಡುವುದು. ಧ್ಯಾನದ ಶಕ್ತಿಯಿಂದ ವ್ಯಕ್ತಿಯಲ್ಲಿ ಅನೇಕ ಬದಲಾವಣೆಗಳನ್ನು ನಾವು ಕಾಣಬಹುದು. ವ್ಯಕ್ತಿಯಲ್ಲಿ ಕೋಪ ಕಡಿಮೆ ಆಗ್ತಾ ಹೋಗುತ್ತೆ, ಹೆಚ್ಚು ಏಕಾಗ್ರತೆಯಿಂದ ಇರಬಹುದು, ಭಯವನ್ನು ನಿಯಂತ್ರಿಸ್ಬೋದು, ಆತ್ಮವಿಶ್ವಾಸದಿಂದ ನಿರ್ಧಾರ ಮಾಡುವುದು. ಹೀಗೆ ನಮ್ಮ ದೇಹದಲ್ಲಿ ಅನೇಕ ಬದಲಾವಣೆಗಳನ್ನು ನಮಗೆ ಕಾಣಿಸ್ತಾವೆ. ಒಳ್ಳೆಯ ವಿದ್ಯಾರ್ಥಿಯಾಗಲು, ಒಳ್ಳೆಯ ಮನುಷ್ಯನಾಗಲು ಮೊದಲು ಶಾಂತವಾದ ಮನಸ್ಸು ಬೇಕು. ಪ್ರಿಯ ಸ್ನೇಹಿತರೆ, ನಾವು ದಿನಕ್ಕೆ ಗಂಟೆಗಳ ಕಾಲ ಮೊಬೈಲ್ ಚಾರ್ಜನ್ನು ಮಾಡ್ತೀವಿ, ಆದರೆ ನಮ್ಮ ಮನಸ್ಸನ್ನು ಯಾವಾಗ ಚಾರ್ಜ್ ಮಾಡ್ತೀವಿ ನಾವು? ಅದೇ ಕೆಲಸವನ್ನು ಧ್ಯಾನ ಮಾಡ್ತೈತಿ. ದಿನಕ್ಕೆ ಕೇವಲ ಐದರಿಂದ ಹತ್ತು ನಿಮಿಷಗಳು ಕಣ್ಣು ಮುಚ್ಚಿ ಉಸಿರಿನ ಮೇಲೆ ಗಮನ ಇಟ್ಟು ಮೌನವಾಗಿರಿ. ನೋಡಿ, ನಿಮ್ಮ ಜೀವನವೇ ಹೇಗೆ ಬದಲಾಗ್ತದೆ ಎಂದು. ಜಗತ್ತನ್ನು ಬದಲಾಯಿಸಲು ಮೊದಲು ನಿನ್ನೊಳಗಿನ ಗೊಂದಲವನ್ನು ಬದಲಾಯಿಸು. ಶಾಂತಿ ಹೊರಗಿಲ್ಲ, ಅದು ನಿನ್ನೊಳಗೇ ಇದೆ. ಅದನ್ನು ಹುಡುಕುವ ದಾರಿ meditation. ಬನ್ನಿ, ಇಂದೇ ಪ್ರಾರಂಭಿಸೋಣ. ಈ ಕಂಟೆಂಟ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.